ನಾಳೆ ಫೆಬ್ರವರಿ ಏಳರಂದು ಶ್ರೀರಾಮ್ ಫೈನಾನ್ಸ್ ಆಶ್ರಯದಡಿ ದಾಂಡೇಲಿಯಲ್ಲಿ ವಿದ್ಯಾರ್ಥಿ ವೇತನ ವಿತರಣೆ. ರಾಷ್ಟ್ರದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾಗಿರುವ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಆಶ್ರಯದಡಿ ನಾಳೆ ಫೆಬ್ರವರಿ ಏಳರ ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ವಿದ್ಯಾಧಿರಾಜ ಸಭಾಭವನದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀರಾಮ್ ಫೈನಾನ್ಸ್ ಇದರ ಮಂಗಳೂರು ವಲಯದ ವಲಯ ವ್ಯವಹಾರ ಮುಖ್ಯಸ್ಥರಾದ ಶರಶ್ಚಂದ್ರ ಭಟ್ ಕೆ ಅವರು ವಹಿಸಲಿದ್ದು, ಕಾರ್ಯಕ್ರಮವನ್ನು ದಾಂಡೇಲಿಯ ಪ್ರಾದೇಶಿಕ ಸಾರಿಗೆ ಕಚೇರಿಯ ಮೋಟಾರ್ ವಾಹನ ನಿರೀಕ್ಷಕರಾದ ಎಎಫ್ ಕಟ್ಟಿಮಣಿಯವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್, ಗ್ರಾಮೀಣ ಠಾಣೆಯ ಪಿಎಸ್ಐ ಕೃಷ್ಣಗೌಡ ಎಂ ಅರಕೇರಿ, ಜನತಾ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಎಂಎಸ್ ಇಟಗಿ, ತೊಹೀದ್ ಉರ್ದು ಶಾಲೆಯ ಮುಖ್ಯೋಪಾಧ್ಯಾಯರಾದ ಮೊಹಿದ್ದೀನ್ ಶೇಖ್ ಹಸನ್, ಶ್ರೀರಾಮ ಫೈನಾನ್ಸ್ ಇದರ ವಲಯ ಕಲೆಕ್ಷನ್ ಮುಖ್ಯಸ್ಥರಾದ ನಾಗರಾಜ್ ಬಿ, ಶ್ರೀರಾಮ್ ಫೈನಾನ್ಸ್ ಇದರ ರಾಜ್ಯ ಮುಖ್ಯಸ್ಥರಾದ ಸದಾಶಿವ್ ಪೂಜಾರಿ, ಹಿರಿಯ ನ್ಯಾಯವಾದಿ ಎಂಸಿ ಹೆಗಡೆ ಭಾಗವಹಿಸಲಿದ್ದಾರೆ ಎಂದು ನಗರದ ಶ್ರೀರಾಮ್ ಫೈನಾನ್ಸ್ ಶಾಖಾ ಕಚೇರಿಯು ಪ್ರಕಟಣೆಯಲ್ಲಿ ತಿಳಿಸಿದೆ.